ಏ ನೀನ್ ಎದಕ್ ನಾನು ಇಲ್ಲಿ ನಮ್ಮನ್ನ ಇಲ್ಲಿ ಕರ್ಕೊಂಬಂದಿ? ನಾನು ನಿನ್ ಗಂಡ, ಈ- ಈಕಿ ನಿನ್ ಮಗಳದಲ್ಲ. ನಮಗ್ ಕೆಡಕ್ ಮಾಡ್ರೆ ನಿನ್ ನಿನ್ನ ತಾಯಿ ನೀನ್ ಎಲ್ಲರ ಮಗಳ ಕೆಡಕ್ ಮಾಡ್ತಾರೆ ಯಾರ? ಎದಕ್ ನನ್ ಕರ್ಕೊಂಬಂದಿ ಇಲ್ಲಿ?
ನಾನೇನ್ ಕೆಡಕ್ ಮಾಡಕ್ ಕರ್ಕೊಂಡ್ ಬಂದಿಲ್ಲ, ನಿಮ್ಮನ್ ಬಿಟ್ಟಿರಕ್ಕಾಗಲ್ತ, ಅದಕ್ಕೆ ನಿಮ್ಮನ್ ಕರ್ಕೊಂಡು ಹೋಗಕ್ ಬಂದೀನಿ ನಾನು.
ನೋಡು, ಒಳ್ಳೇದು ಯಾವತ್ತು ನೀನು ಒಳಕಿ ನೀನು ಮೊದ್ಲು ಬದುಕಿದ್ದಾಗ ಈಗ ಕೆಟ್ಟಕ್ಕೆ ನೀನು ನಮಗೆ ಕೆಡಕ್ ಮಾಡ್ಬಾರ್ದು. ನೀನು ನೀನು ಒಳಕಿ ಅಲ್ಲ, ಒಳ್ಳೇದು ಯಾವತ್ಲು ಒಳ್ಳೇದ್ ಮಾಡ್ತಾರೆ, ಎಲ್ಲರಿಗಿರ್ಲಿ ಚಂದಾಗಿರ್ಲಿ ಅಂತ. ಈಗ ನಮ್ಮನ್ನ ನೀನ್ ನಿನ್ನಂತಲ್ಲಿ ಕರ್ಕೊಂಡು ಹೋದ್ರ ಇದು ಚಲೋನ? ನಾವ್ ಇನ್ನ ಬದುಕಿ ಆಯುಸ್ ಗಟ್ಟಿ ಬಾಳ್ಬೇಕು ಅನ್ನೋರ್ನ ಹಿಂಗ ಅರ್ಧಕ್ಕ ಕರ್ಕೊಂಡು ಹೋಗೋದು ಚಲೋ ಅಲ್ಲ. ಮಗಳು ಇನ್ನ ಮದ್ವಿ ಮಾಡ್ಕೊಂಡು ಗಂಡ ಮನೆಗೆ ಹೋಗಿ ಚಂದ ಸಂಸಾರ ಮಾಡಿ ನೋಡ್ಬೇಕು ಅನ್ನೋದಿಲ್ಲ ನಿನಗ?
ನನಗೂ ಐತಿ, ಆದ್ರೆ ಏನ್ ಮಾಡ್ಬೇಕು, ನನ್ನ ನಡತ್ರ ಮತ್ತೆ ಕಳ್ಸ್ಯಾರಲ್ಲ, ಅದಕ್ಕ ಅದಕ್ಕ ನನಗೆ ಇಷ್ಟನೇ ಇಲ್ಲ ನೀವ್ ಯಾರು ಇಲ್ಲಿರೋದು ಅದಕ್ಕ.
ಅಲ್ಲ, ಕಳಿಸ್ತಾರನ ಅಂದ್ರೆ ನಿನ್ನ ಯಾರು ಇದು ಮಾಡಿರಲ್ಲ ಅವ್ರನ್ನ ಕರ್ಕೊಂಡು ಹೋಗು. ಏನೋ ತಪ್ಪು ಮಾಡ್ಲಾರ್ದ ನಿನ್ ಮಗಳನ್ನ ಅವ್ರನ್ನೆಲ್ಲ ನನ್ನ ಇವ್ರನ್ನ ಯಾಕೆ ಇದು ಮಾಡ್ತೀನಿ? ಈ ತಪ್ಪು ನೀ ಮಾಡೋದು.
ಸರಿ, ಹಂಗಿದ್ರ ಹಂಗಿದ್ರ ನನಗ್ ಗೊತ್ತು, ನನಗ್ ಗೊತ್ತಾಗೈತಿ ಈ ನನ್ನ ಕೊಂದವ್ರು ಯಾರಂತ ನನಗೆ ಗೊತ್ತಾಗೈತಿ. ಅವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ಅವ್ರನ್ನ ಗೋಣು ಮುರ್ಕೊಂಡು ತಗೊಂಡ ಹೋಗ್ತೀನಿ. ಆದ್ರೆ ಒಂದೇ ಒಂದು, ಅವರಾಗಿ ಏನಾರ ನಾ ಮಾಡಿದ್ದು ತಪ್ಪಾಗೈತಿ, ನನ್ನ ಕ್ಷಮಿಸು ಅಂತಂದು ಒಪ್ಕೊಂಡ್ರೆ ಒಂದೊಪ್ಪತ್ತು ನಾನು ಕ್ಷಮಿಸ್ತೀನಿ. ಆದ್ರೆ ತಪ್ಪು ಮಾಡಿನೂ ನಾನೇನು ಮಾಡಿಲ್ಲ ಅಂತಂದು ಹೆಂಗ ನಿಂತಾರಲ್ಲ, ಅದನ್ನ ನೋಡ ನನ್ನ ಮೈ ಉರಿಯಾಕತೈತಿ. ಆಗಿದ್ದಾಗಿ ಹೋಗೈತಿ, ನಾನೇನು ಈಗ ಭೂಮಿ ಮ್ಯಾಗಿಲ್ಲ. ಆದ್ರ ತಪ್ಪನ್ನ ತಪ್ಪು ಅಂತ ಒಪ್ಕೋಬೇಕಿಲ್ಲ, ಒಪ್ಕೊಳ್ಳಾರ್ದಂಗ ನಾನೇನು ಏನೂ ಮಾಡೇ ಇಲ್ಲ ಅಂತಂದು ಒಳ್ಳೆ ತಂದೆಯಿಂದ ನಾಟಕ ಮಾಡ್ಕೊಂಡ್ ನಿಂತಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂದೈತಿ. ತಪ್ಪು ಒಪ್ಕೊಂಡು ಮುಂದಕ್ಕೆ ಬಂದು ನಂದು ತಪ್ಪಾಗೈತಂದ್ರ ಮಾತ್ರ ಬಿಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವ್ರನ್ನ ಮಾತ್ರ ಹೊತ್ಕೊಂಡು ಹೋಗ್ಬೇಕಂತಾನೆ ಬಂದೀನಿ, ಬಿಡೋದಿಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ. ನಾನು ಮೂರೆಣಿಸ್ತೀನಿ, ಮೂರೆಣಿಸಷ್ಟೊತ್ತಿಗೆ ಅವ್ರು ಇಲ್ಲಿ ಬಂದು ಮಂಡಿ ಊರಿ ತಪ್ಪಾಗೈತಿ ಅಂತ ಅನ್ಬೇಕು, ಅಂದ್ರೆ ಮಾತ್ರ ನಾ ಸುಮ್ ಬಿಡ್ತೀನಿ. ಇಲ್ಲ ಅಂದ್ರೆ ಅವ್ರನ್ನ ಸುಮ್ ಬಿಡ ಮಾತೇ ಇಲ್ಲ. ಇವತ್ತು ಮಾತ್ರ ಅಂತೆ ಕಾಣ್ಸಕ್ಕಾಗೆ ಇಲ್ಲಿ ಕರ್ಕೊಂಬಂದಿನಿ ಅವ್ರನ್ನ. ಅವ್ರ ಹೆಣ ಇಲ್ಲೇ ಇದ ಇದ ಸುಡುಗಡೆಗೆ ಇರುತ್ತೆ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಒಂದು, ಒಂದು, ಒಂದೂವರೆ, ಒಂದೂವರೆ. ನೋಡ್ರಿ, ಮನಸ್ಸು ಮಾಡ್ರಿ. ಇಲ್ಲ ಅಂದ್ರೆ ಹೀನಾಯವಾಗಿ ನನ್ನ ಕೈಯಾಗ ಬಿಲಿ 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 ಒದ್ದಾಡಿ ನಿಮ್ಮ ಗಂಟ್ಲಕ್ಕ ಬಾಯಿ ಹಾಕಿ ಇಟೀಟ ಇಟೀಟ ರಕ್ತ ಕುಡ್ಕೊಂತ ಕುಡ್ಕೊಂತ ಬಿಡು ಬಿಡು ಅಂತ ಚೀರಾಡಿದ್ರು ಬಿಡ್ಲಾರ್ದಂಗ ಹಿಂಸೆ ಕೊಟ್ಟು ಒದ್ದಾಡಿ ಸಾಯ್ಬೇಕು. ಹಂಗ ಸಾಯಿಸ್ತೀನಿ. ಒಪ್ಕೊಂಡ್ರೆ ಮಾತ್ರ ಸುಮ್ಮನೆ ಬಿಟ್ಟು ಹೋಗ್ತೀನಿ. ಒಂದೂವರೆ, ಎರಡು, ಎರಡೂವರೆ. ಹ್ಮ್ ಟೈಮ್ ಭಾಳ ಕಮ್ಮಿ ಐತೆ. ಉಳಿಬೇಕು ಅನ್ನೋ ಆಸೆ ಇತ್ತಂದ್ರೆ ಜಲ್ದಿ ಒಪ್ಕೋಬೇಕ. ಎರಡೂವರೆ, ಕಡೆಯದಾಗಿ ಎರಡೂವರೆ, ಕಡೆಯದಾಗಿ ಎರಡೂವರೆ.
ಚಿಗವ್ವ, ನೀನು ನಮ್ಮ ಅನ್ಕೊಂತೀಯ?
ಈ- ಈ- ಈಗಿನ ಈಗಿನ ನನ್ ನನ್ನ ಏನ್ ತಿನ್ಕೊಂಡು ಈ ಈಕಿ ನನ್ನ ಮಗಳಿಗೆ ತಾಯಿಗೆ ಬಂದು ಇಷ್ಟು ನಾ ನಾಟಕ. ಹಾ.
ಬಾರೇ ಬಾ, ನೀ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಬಾರೇ.
ತಪ್ಪಾಗೈತಿ ತಪ್ಪಾಗೈತಿ, ಕ್ಷಮಿಸಿ ಬಿಟ್ಬಿಡ್ತೀನಿ ಅಂತ ಹೇಳಿ ಅಲ್ಲ. ನಾನೇ ತಪ್ಪು ಒಪ್ಕೊಂಡಿನಿ, ನಾನು ಬಿಟ್ಬಿಡು, ನಾನು ಬಿಟ್ಬಿಡು.
ಬಿಡ್ತೀನಿ ಬಿಡ್ತೀನಿ, ಆದ್ರೆ ಏನೇನು ಮಾಡ್ದಿ, ಯಾಕೆ ಕೊಂದಿ ಎಲ್ಲ ಹೇಳ.
ಅಲ್ಲ, ನೀನ್ ಹೆಂಗೂ ದೆವ್ವಲ್ಲ, ನಿನಗೆಲ್ಲ ತಿಳಿತೈತಿ, ಮತ್ತೆ ಯಾಕೆ ಕೇಳ್ತಿ ನನ್ನ?
ನನಗೆ ಗೊತ್ತು, ನಿನಗೆ ಗೊತ್ತು, ನನ್ನ ಗಂಡಗ ನನ್ನ ಮಗಳಿಗೆ ಗೊತ್ತಾಗಬೇಕಲ್ಲ. ಎಲ್ಲ ಹೇಳ, ಏನೇನು ಮನಸ್ಸಿನಾಗ ಇಟ್ಕೊಂಡು ಏನೇನು ಮಾಡಿದಿ ಎಲ್ಲ ಹೇಳ.
ಹ್ಞೂ ಅದೇನಾಗಿತ್ತಂದ್ರೆ ನನಗೂ ಇವ್ರಿಗೂ ಅದೇನು ಸಂಬಂಧ ಇತ್ತಲ್ಲ, ಬರೀ ಅದು ಒಂದು ಅನೈತಿಕ ಸಂಬಂಧ ಅಷ್ಟೇ ಉಳಿದಿತ್ತು. ನಾನು ಹಂಗೆ ಇಷ್ಟಪಡ್ತಿದ್ದಿಲ್ಲ, ನಾನು ಹೆಂಡತಿ ಆಗಿರ್ಬೇಕು ಅಂತ ಭಾಳ ಇಷ್ಟಪಡ್ತಿದ್ದೆ. ಆದ್ರೆ ಅದಕ್ಕೆ ಅವಕಾಶನೇ ಆಗ್ತಿರ್ಲಿಲ್ಲ. ಆಮೇಲೆ ದುರಾಸೆ ಹುಟ್ಟಿತು, ಅವ್ರ ಹೆಂಡ್ತಿನೇ ಇಲ್ಲ ಅಂದ್ರೆ ಇವ್ರು ಹೆಂಗೂ ನನ್ನ ಹೆಂಡತಿ ಮಾಡ್ಕೋತಾರ ಅನ್ನೋ ಒಂದು ನಂಬಿಕೆ ಇತ್ತು ನಂಗೆ. ಅದಕ್ಕೆ ಹೆಂಗಾರ ಮಾಡಿ ಆ ಸ್ಥಾನನ ತಗೋಬೇಕು ಅಂಥೇಳಿ ಅಕ್ಕಿ ಅಕ್ಕಿ ಕುಟ ನಾನು ಗೆಳೆತನ ಮಾಡಿದೆ. ಆದ್ರೆ ಅಕ್ಕಿಗೆ ಗೊತ್ತಿರಲಿಲ್ಲ ನಾನು ಹಿಂಗೆ ಅಕ್ಕಿ ಗಂಡನ ಕುಟ ಹಿಂಗೆ ಸಂಬಂಧ ಐತೆ ಅಂಥೇಳಿ. ಆದ್ರೆ ನಾನು ಅಕ್ಕಿ ಗೆಳೆತನ ಮಾಡಿ ಅಕ್ಕಿ ಗೆಳೆತನ ನಾನು ಅಕ್ಕಿ ಗೆಳೆತನ ಮಾಡಿರೋದು ಇವ್ರಿಗೆ ಗೊತ್ತಿರಲಿಲ್ಲ. ಒಂದು ದಿವಸ ಮನೆಗೆ ಊಟಕ್ಕೆ ಕರೆದಿದ್ದೆ. ಊಟಕ್ಕೆ ಕರೆದು ಆ ಊಟದೊಳಗೆ ಒಂಥರ ಅದ್ಯಾವುದೋ ವಿಷ ಅಂತ ನಮ್ಮ ತಮ್ಮ ತಂದು ಕೊಟ್ಟಿದ್ದ, ಅದನ್ನು ಹಾಕಿದೆ. ಆಮೇಲೆ ನಮ್ಮ ತಮ್ಮ ನಾನಿಬ್ಬರು ಈ ಆಸ್ತಿ ಪಾಸ್ತಿ ಎಲ್ಲ ಜಿಕ್ಕಿರುತ್ತೆ, ಎಲ್ಲ ನಮ್ಗೆ ಬರುತ್ತೆ ಅಂಥೇಳಿ ಎಲ್ಲ ತಿಳ್ಕೊಂಡೆ. ಇದನ್ನು ನಾನು ನಮ್ಮ ತಮ್ಮ ಇಬ್ಬರು ಸಂಚು ಮಾಡಿ ಅವತ್ತು ಊಟದಾಗ ಹಾಕಿ ತಿನ್ನಿಸಿದ್ದೆ. ಅದು ಒಟ್ಟ ಇಂಥದೇ ಅಂತ ಗೊತ್ತಾಗಲ್ಲ, ಆದ್ರೆ ಅವ್ರು ಬದುಕೋದಿಲ್ಲ ಅಂತ ಇತ್ತು. ಆಕೆ ಒಮ್ಮೆ ನಮ್ಮ ಮಕ್ಕಳಿಗೆ ಒಂಥರ ಸುಸ್ತಾದಂಗೆ ಇವತ್ತೇನೋ ಆದಂಗಾಗಿ ಆ ಮಕ್ಳು ದವಾಖಾನೆಗೆ ಹೋಗೋಷ್ಟೊತ್ತಿಗೆ ಆಕಿ ಸತ್ತೋದ್ಲು. ಆದ್ರೆ ಅದು ಆರಾಮಿಲ್ಲ ಅಂತ ಆಯ್ತು ಹೊರತು ಹಿಂಗೆ ಅಂತ ಗೊತ್ತಾಗಲಿಲ್ಲ. ಆದರೆ ಇವತ್ತು ನೀನು ವಾಪಸ್ ಬಂದು ಹಿಂಗೆ ಅಂತ ಹೇಳಿದ್ಮೇಲೆ ನನಗೆ ಅನಿವಾರ್ಯವಾಗಿ ಹೇಳಬೇಕತ್ತ. ನೀನು ಬರಲಿಲ್ಲ ಅಂದಿದ್ರೆ ಯಾರಿಗೂ ಗೊತ್ತಾಗಿದ್ದೇ ಇಲ್ಲ ಈ ವಿಚಾರ. ಈಗ ನೀ ಹೆಂಗೂ ಬಂದು ಎಲ್ಲ ಬಾಯ್ ಬಿಡಿಸಿದೆ. ಈಗ ನಾ ಮಾಡಿದ ತಪ್ಪನ್ನು ಒಪ್ಕೊಂಡ್ಬಿಟ್ಟೇನಿ. ನಾನೇನು ಮಾಡ್ಬೇಡ, ನಾನೇನು ಮಾಡ್ಬೇಡ. ನಿನಗೆ ನಾನು ಮೋಸ ಮಾಡೀನಿ ಹೌದು. ನಿನ್ನ ಗೆಳತನ ನಾನು ಮಾಡಿ ನಿನ್ನ ನಂಬಿಸಿ ನಿನಗೆ ಹುಡ್ದಾಗದನ್ನ ಹಾಕಿ ನಿನ್ನ ಸಾಯಿಸಿ ನಿನ್ನ ಜೀವನ ಕಸ್ಕೊಂಡು ನಿನ್ನ ಸಂಸಾರ ಕಸ್ಕೊಂಡು ನಾನು ಅಲ್ಲೇ ಅದೀನಿ ಅಂತ ನಿನಗೆ ಭಾಳ ಸಿಟ್ಟೈತಿ. ಆದ್ರೆ ನಾನೇನು ಮಾಡ್ಬೇಡ, ತಪ್ಪಾತು. ನಾನು ಏನು ಹಿಂಗೆ ಕೆಟ್ಟ ಹೆಸರು ಬರೀ ಇದನ್ನ ಅನ್ಕೊಂಡು ಹೆಂಗಿರಲಿ, ನನಗೂ ಒಂದು ಜೀವನ ಒಂದು ಸ್ವಂತದ್ದು ಅಂತಿರಲಿ ಅಂತೇಳಿ ಈ ತಪ್ಪು ಮಾಡಿದ್ನಿ. ನನ್ಗೆ ಕ್ಷಮಿಸ್ಬಿಡು, ನಂಗೆ ಕ್ಷಮಿಸ್ಬಿಡು.
ಅಯ್ಯೋ ಪಾಪಿ, ನೀನು ನನ್ನ ಹೆಂಡ್ತಿನ ಕೊಂದ್ಯಾ? ಥೂ, ನಾನೇನ ಅನ್ಕೊಂಡಿದ್ನಲ್ಲ ನಿನ್ನ, ಎಷ್ಟು ಒಳ್ಳೆ ಅನ್ಕೊಂಡಿದ್ನಲ್ಲ ನಿನ್ನ, ಹಾದ್ಯಾಗ ಹೋಗೋ ಮಾರಿನ ಮನಿ ತುಂಬಿಸ್ಕೊಂಡಂಗಾತು. ಅಯ್ಯೋ ದೇವ್ರಿ, ನಿನ್ ಸಲುವಾಗಿ ನಿನ್ ಸಲುವಾಗಿ ನನ್ನ ಹೆಂಡತಿ ನನ್ನ ಹೆಂಡತಿನ ಬಲಿ ಕೊಟ್ಟಂಗಾತಲ್ಲ ನಾನು. ನಾನು ಎಂತಕ್ಕೆ ಸಹವಾಸ ಮಾಡಿದ್ನಿ. ಅಯ್ಯೋ ದೇವ್ರಿ, ಎಂತ ಪಾಪದ ಕೆಲಸ ಆತು. ಅಯ್ಯೋ, ನನ್ನಿಂದ ಹ್ಮ್, ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು ನನ್ನ. ನೀನ್ ನನ್ನಿಂದನೇ ಇವತ್ತು ನೀನು ಇಲ್ದಂಗ ಆಗಿರೋ ಪ್ರಪಂಚದಾಗ. ಕ್ಷಮಿಸು, ನನಗೆ ಶಿಕ್ಷೆ ಕೊಡು, ನಾನು ಬಿಡಬೇಡ. ನಾನು ಈ ತಪ್ಪು ಮಾಡಿದ್ದಕ್ಕೆ ಹೋದಿಲ್ಲ ಇವತ್ತು ನನಗೆ ಈ ನೀನು ನಿನ್ನ ಕಳ್ಕೊಳ್ಳುವಂಥ ಈ ಒಂದು ನೋವು ನಾನು ಅನ್ಭವಿಸೋಕ್ಕಾಗಲ್ಲ. ಅದು ಈಕಿ ಹಿಂಗೆ ಮಾಡ ಅಂತ ನಂಗೆ ಗೊತ್ತಾದ್ಮ್ಯಾಗ ನನಗೆ ಏನ್ ಮಾಡ್ಬೇಕಂತ ತೋರ್ಸ್ವಲ್ತು. ನಾನು ನಾನು ಸಾಯಿಸ್ಬಿಡು, ನಾನು ಸಾಯಿಸ್ಬಿಡು.
ಅದು ತಪ್ಪಾತ್ರಿ, ತಪ್ಪಾತು. ಏನೋ ಒಂದು ಕೆಟ್ಟ ವಿಚಾರ, ದುರಾಸೆ ಅತಿ ಆಸೆ ಅಂತೆಲ್ಲ ನಿಮ್ದು ಈಡಯ್ಯ ಆಸ್ತಿ ನೋಡಿದ್ನಿ, ಎಲ್ಲ ನಂದಾಗತ್ತಲ್ಲ ಅನ್ನೋ ಒಂದು ಕೆಟ್ಟ ವಿಷಯಕ್ಕೆ ಏನೋ ಒಂದು ಮಾಡ್ಬಿಟ್ಟೀನಿ. ತಪ್ಪಾಗೈತ್ರಿ, ತಪ್ಪಾಗೈತಿ.
ಥು, ಇಷ್ಟೆಲ್ಲ ಮಾಡಿದ್ಮ್ಯಾಗ ತಪ್ಪಾಗೈತಿ ಅಂತ ಕಾಲಿಡಿದ್ರೆ ನನ್ನ ಹೆಂಡತಿ ಜೀವ ಹೋಗಿದ್ದು ವಾಪಸ್ ಬರುತ್ತಾ? ವಾಪಸ್ ಬರುತ್ತಾ?
ನೋಡು ಅಕ್ಕ, ನೋಡು, ನಾನು ಕ್ಷಮಿಸ್ಬಿಡು. ನೀನು ಕ್ಷಮಿಸ್ತೀನಿ ಅಂತ ಹೇಳಿದ್ದಕ್ಕೆ ನಾನು ತಪ್ಪು ಒಪ್ಕೊಂಡಿನಿ, ತಪ್ಪು ಒಪ್ಕೊಂಡಿನಿ, ನಾನು ಕ್ಷಮಿಸ್ಬಿಡು.
ಕ್ಷಮೆ ಕ್ಷಮೆ, ಕ್ಷಮಿಸ್ಬೇಕಾ ನೀನು? ಬರ್ತೇನೆ ತಡಿ ಒಂದು ನಿಮಿಷ.
ಯಾರು ನೀನು? ಯಾರು ನೀನು? ಅವರು ಸಿ ಐ ಡಿ ಆಫೀಸರ್, ನಾನೇ ಕರೆಸಿದ್ದೆ. ಏನ ಸಿ ಐ ಡಿ ಆಫೀಸರ? ಹಂಗಂದ್ರೆ? ಅವರು ಪೊಲೀಸ್ ಆಫೀಸರ್, ಅಂದರೆ ಹೆಚ್ಚಿನ ತನಿಖೆ ಇದ್ರೊಳಗೆ ಇದು ಮಾಡೋಂಥವ್ರು. ಅದಕ್ಕೆ ನಾನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವರಿಂದಾನೇ ನಿನ್ನ ಇವತ್ತು ಅಸ್ಲಿ ಮುಖ ಕೂಡ ಹೊರಗೆ ಬಂತು. ಇಲ್ಲ ಅಂದಿದ್ರೆ ಇನ್ನು ನನಗೂ ನಮ್ಮಪ್ಪಗೂ ಜೀವನ ಪರ್ಯಂತರ ಮೋಸ ಮೋಸ ಅನ್ಭವಿಸ್ಕೊಂತಾನೆ ಇರ್ತಿದ್ವಿ, ನೀವು ಮೋಸ ಮಾಡ್ಕೊಂತಾನೆ ಇರ್ತಿದ್ವಿ, ನಾವು ಇದನ್ನ ಅನ್ಭವಿಸ್ಕೊಂತ ಇರ್ತಿದ್ವಿ. ನನಗಿತ್ತು ಅನುಮಾನ, ನನಗನ್ಸಿತ್ತು ನಮ್ಮ ಒಂದು ಸಾವು ಸಹಜವಾದ ಸಾವಲ್ಲ, ಎಲ್ಲ ಆರಾಮಿದ್ಲು, ಎಲ್ಲ ಚಲೋ ಇದ್ಲು, ಇದಕ್ಕಿದ್ದಂಗೆ ಅದು ಹೆಂಗೆ ಸಾವು ಬರುತ್ತೆ? ಆರಾಮಿಲ್ಲ ಅಂದ್ರೆ ರಿಪೋರ್ಟ್ ಆದ್ರೂ ಇರ್ತಿತ್ತು, ರಿಪೋರ್ಟ್ನಾಗ ಇಂಥದೇ ಅಂತಂದು ಇರ್ತಿತ್ತು. ಎಲ್ಲ ಆರಾಮಿದ್ದಕ್ಕೆ ಏನು ಆರಾಮಿಲ್ಲ ಅಂತಾನೆ ಗೊತ್ತಾಗ್ಲಾರ್ದಂಗೆ ಸಾವು ಸಂಭವಿಸ್ತು ಅಂದ್ರೆ ನನಗೆ ಅನುಮಾನ ಇತ್ತು, ಅನುಮಾನ ಇತ್ತು. ಅದಕ್ಕೆ ನಾನು ಅವ್ರಿಗೆ ಫೋನ್ ಮಾಡಿ ನಾನು ಇದನ್ನ ತನಿಖೆ ಮಾಡಿ ನನಗೊಂದು ನ್ಯಾಯ ಒದಗಿಸ್ಕೊಡ್ರಿ, ಇದು ಯಾರು ಅಂತ ಗೊತ್ತಾಗಲ್ತು ಅಂತ ಅನುಮಾನ. ಆದ್ರೆ ನೀನಂತ ನನಗೆ ಅನುಮಾನ ಇದ್ದಿದ್ದಿಲ್ಲ. ಆದ್ರೆ ಒಟ್ಟು ಏನೋ ಒಂದು ಸಾವು ಅನುಮಾನಾಸ್ಪದವಾಗಿತ್ತು ಅಂತ ಗೊತ್ತಿತ್ತು. ಆದ್ರೆ ನೀನು ಈ ರೀತಿ ಮಾಡಿ ಅಂತ ನನಗೆ ಈಗೆಲ್ಲ ಗೊತ್ತಾಯ್ತು ಅಂತೂ ಬಾಯಿ ಬಿಟ್ಟಿಲ್ಲ ಕಡೆಗೂ.
ಅಂದ್ರೆ ಮತ್ತೆ ನಿಮ್ಮವ್ವ ದೆವ್ವ ಬಂದಿದ್ದು, ನಾನು ತಿಂತೀನಿ ಅಂದಿದ್ದು, ಇಲ್ಲಿ ಸುಡುಗಾಡ ಕರ್ಕೊಂಡ್ ಬಂದಿದ್ದು, ಇದೆಲ್ಲ ಏನಿದೆ? ಇದೆಲ್ಲ ಅವರೇ ಮಾಡಿದ್ದು. ಹ್ಞೂ ಅದಕ್ಕೆಲ್ಲ ಉಪಾಯ ಮಾಡಿ ನೀನು ಹೆಂಗೆ ಬಾಯ್ ಬಿಡಿಸ್ಬೇಕು, ದೆವ್ವದ ವೇಷ ಹಾಕಿದ್ದು ಅವರೇ, ಇಷ್ಟೆಲ್ಲ ಮಾಡಿದ್ದು ಅವರೇ, ನಿನಗೆ ಬಾಯ್ ಬಿಡಿಸಿದ್ದು ಅವರೇ. ನಿನ್ನೆ ರಾತ್ರಿ ನಿಮಗೇನು ಬಿಸಿಬೇಳೆ ಭಾತ್ ಮಾಡಿಕೊಟ್ಟಿದ್ನಲ್ಲ, ಅದ್ರೊಳಗೆ ನಿದ್ದೆ ಗುಳಿಗೆ ಹಾಕಿಕೊಟ್ಟಿದ್ದೆ. ನೀವು ನಿಶ್ಚಿಂತೆ ಮಕ್ಕೊಂಡ್ರಲ್ಲ ಹೋಗಿ, ಅವಾಗ ತೊಗೊಂಬಂದು ಇಲ್ಲಿ ಹಾಕಿದ್ದೆ. ನಿಮ್ಮ ಜೊತೆ ನಾನು ನಾಟಕ ಮಾಡಿದ್ದೆ. ಅದಕ್ಕೆಲ್ಲ ಅವರೇ ಕಾರಣ. ಅವ್ರು ಹೆಂಗೆ ಹೆಂಗೆ ಹೇಳ್ಯಾರ ಹಂಗೆ ನಾ ಮಾಡೀನಿ. ಅದರಲ್ಲಿಂದಾನೇ ಇವತ್ತು ನೀವು ಬಾಯ್ ಬಿಟ್ಟಿರಿ. ನನಗೆ ನಿಮ್ಮ ಮ್ಯಾಗ ಇಷ್ಟು ಅಂದರೆ ಒಟ್ಟೆ ನನಗೆ ಅಪ್ಪನ ಮೇಲೇನೆ ಇತ್ತು, ಯಾಕೆ ಒಂದು ಹೆಣ್ಣಿನ ಸಹವಾಸ ಮಾಡಿ ಏನಾದರೂ ಮಾಡಿದ್ರು ಮಾಡಿರ್ಬೋದಲ್ಲ ಅಂತ. ಅದಕ್ಕೆ ಯಾವತ್ತೂ ನಾವು ಅಪ್ಪಗೆ ಸಹಿತಕ್ಕೂ ನಾನು ಗುಟ್ಟು ಬಿಟ್ಟು ಕೊಡಲಿಲ್ಲ. ಅಪರಾಧಿ ಯಾರೇ ಆಗಿರಲಿ, ಅಪ್ಪ ಆಗಿರಲಿ, ಯಾರೇ ಆಗಿರಲಿ, ಶಿಕ್ಷೆ ಅನುಭವಿಸ್ಬೇಕನ್ನೋ ಒಂದು ನಿರ್ಧಾರದ ಮೇಲೇ ನಾನು ಈ ಒಂದು ವಿಚಾರನ ಒಪ್ಪಗಾಗಲಿ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಇದನ್ನು ತನಿಖೆ ಮಾಡೋದಕ್ಕೆ ಅವ್ರನ್ನ ಕರೆಸಿದ್ದೆ. ಎಲ್ಲ ದೆವ್ವ ವೇಷ ಎಲ್ಲ ಅವರೇ ಮಾಡಿದ್ದು. ಅಂತೂ ಇಂತೂ ನಿನ್ನ ಜಾಲ, ನಿನ್ನೊಂದೆಂದು ಥೂ, ನೀನೇ ಒಂದು ಹೆಣ್ಣಾಗಿ ಇಂಥ ಒಂದು ಕೆಲಸ ಮಾಡಿಯಲ್ಲ, ನನ್ನಂತ ಇಲ್ಲ ತಬ್ಲಿ ಮಾಡಿದಿ, ನಿನಗೆ ಅನ್ಭವಿಸ್ಬೇಕು ನೀನು, ನಿನ್ನ ಶಿಕ್ಷೆ ಅನುಭವಿಸ್ಲೇಬೇಕು ನೀನು.
ಶಬಾಷ್ ಮಗಳ, ಹೌದು, ಮೆಚ್ಚಿದ್ ನೋಡವ ನಿನಗೆ. ಹಾ, ನನಗೆ ಬರ್ಲಾರ್ದ ತಲೆಯಾಗ ನಿನಗೆ ಬಂತು. ನಿನ್ನ ಇಷ್ಟೆಲ್ಲ ಮಾಡಿಯಲ್ಲ ಹಾ ಬಾಬು, ನೀನು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಈ ತನಿಖೆ ಮಾಡಿದ್ದು ಒಂದು ಚೂರು ನನಗೆ ಗೊತ್ತಾಗ್ಲಾರ್ದಂಗ, ಒಂದು ಚೂರು ಸುಳಿ ಸಿಗ್ಲಾರ್ದಂಗ ಇದನ್ನೊಂದು ಕಾರ್ಯಕ್ಕೆ ತಂದು ಈಕಿನ ಬಣ್ಣ ಬಯಲು ಮಾಡ್ದಿ. ನನ್ನ ಜೀವನದಾಗ ಇನ್ನ ಈಕಿಲಿಂದ ನಾನು ಮೋಸ ಅನುಭವಿಸೋದನ್ನ ತಪ್ಪಿಸಿದ್ದಿ ಅಲ್ಲ. ನನ್ನ ಹೆಂಡತಿ ಕೊಂದಕ್ಕಿ ಕುಟ್ಟ ನಾನು ಸಾಯೋರ್ಗೆ ಇರ್ಬೇಕಿತ್ತ, ಈಕಿ ಇಂಥ ಅಕ್ಕಿ ಕುಟ್ಟಾಗ ನಾನು ಜೀವನ ಮಾಡ್ಬೇಕಾಗಿತ್ತ. ನಾನು ತಪ್ಸಿದ ಮಗಳ, ತಪ್ಸಿದೆ ನಿಜ. ನೀನ್ ನಿನ್ಲಿಂದ ಇವತ್ತು ದೊಡ್ಡ ಪಾಠ ಕಲ್ತವ ನಾನು. ಒಳ್ಳೆ ಕೆಲಸ ಮಾಡಿದೆ. ಅಪರಾಧಿಗೆ ಶಿಕ್ಷೆ ಆಗ್ಲೇಬೇಕು. ಆಕಿನ್ನ ನಾನ ಕೊಂದ್ಬಿಡ್ತೀನಿ. ನನ್ನ ನೀನ್ ತಿನ್ಕೊಂಡಲ್ಲ, ಈಕಿನ ನಾನ ಕೊಂದ್ಬಿಡ್ತೀನಿ.
ಅಪ್ಪ ತಡೀರಿ, ಕೊಲ್ಲಂಗಿದ್ದಿತ್ತಂದ್ರೆ ಹಂಗೆ ನಾನೇ ಕೊಲ್ತಿದ್ದೆ. ಆದ್ರೆ ಯಾಕೆ ಕಾನೂನು ಕೈ ತಗೋಬೇಕು? ಅವ್ರವ್ರು ಮಾಡಿದ ಪಾಪ ಅವ್ರವ್ರ ಅದನ್ನ ಅವರೇ ಅನ್ಭವಿಸ್ಬೇಕು. ಅದಕ್ಕೆ ಸರಿಯಾಗಿ ಶಿಕ್ಷೆ ಕಾನೂನು ಕೊಟ್ಟೇ ಕೊಡುತ್ತೆ. ಅದಕ್ಕೆ ನಾನು ಕಾನೂನು ರೀತಿಲಿಂದಾನೇ ಇದಕ್ಕೆಲ್ಲ ಒಂದು, ಯಾಕಂದ್ರೆ ಕೋರ್ಟನ್ನು ಸಾಕ್ಷಿ ಕೇಳುತ್ತೆ. ನಾನು ಸುಮ್ಮನೆ ಯಾರೋ ಒಂದು ಊಹಕ್ಕೂ ಹೋಗಿ ಅಪರಾಧಿ ಅಂತ ಕೇ ಹೇಳಿ ಅವ್ರಿಗೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಯಾರೂ ನಂಬ್ತಿದ್ದಿಲ್ಲ. ಸಾಕ್ಷಿ ಸಮೇತವಾಗಿಯೇ ಇದಕ್ಕೊಂದು ಇದು ಆಗಲಿ ಅಂತಾನೆ ನಾನು ಇವ್ರನ್ನ ಕರೆಸಿರೋದು. ಈಗ ಸಾಕ್ಷಿ ಸಮೇತ ಸಿಕ್ಕೊಂಡ್ಬಿದ್ದಾಳ. ಈಕಿನ ಕಾನೂನನ್ನ ಏನು ಶಿಕ್ಷೆ ಈಕಿ ಕೊಡ್ಬೇಕು ಅಂದ್ಕೊಡುತ್ತೆ. ನೀವ್ಯಾಕೆ ಮತ್ತೆ ಅಪರಾಧಿ ಆಗ್ತೀರಿ? Raju, Priya.
Yes madam.
Yes madam. Priya, ಇವ್ರನ್ನ ಹ್ಯಾಂಡ್ ಓವರ್ ಮಾಡ್ಕೋರಿ. ಏ ಬಾರಮ್ಮ. ರೀ ರೀ ಹೆಂಗಾರ ಮಾಡಿ ನನ್ನ ಕ್ಷಮಿಸ್ರಿ, ತಪ್ಪಿಸ್ರಿ, ಇದನ್ನ ಬಿಡುಗಡೆ ಮಾಡಿಸ್ಕೊಂಬರ್ರಿ, ನನ್ನ ಬಿಡಬೇಡ್ರಿ.
ಛೀ ಥು, ನಿನ್ ಮುಖ ನೋಡಕ್ಕೂ ನನ್ಗೆ ಅಸಹ್ಯ ಆಗುತ್ತೆ.
ಹ್ಞೂ ನಡಿ ನಡಿ, ತಪ್ಪು ಮಾಡೋಕ್ಕಿಂತ ಮುಂಚೆಕ ಬುದ್ಧಿ ಇರ್ಬೇಕಿತ್ತು. ಮೇಡಮ್ thanks ಅಂದರೆ ಭಾಳ ಸಣ್ಣ ವರ್ಡ್ ಆಗುತ್ತೆ. ಧನ್ಯವಾದ ಅಂದ್ರೂ ಅದು ನನ್ನ ಮನಸ್ಸಿಗೆ ತೃಪ್ತಿ ಆಗೋಲ್ತು. ನಿಮಗೆ ನಾನು ಹೆಂಗೆ ಏನಂತಂದು ಯಾವ ಮಾತಿನಾಗ ನಿಮಗೆ ಏನು ಅನ್ಬೇಕಂತ ಗೊತ್ತಾಗೋಲ್ತು. ಆದ್ರೆ ನನ್ನ ತಾಯಿಗೆ ನ್ಯಾಯ ಒದಗಿಸ್ಕೊಟ್ರಿ. ನನ್ನ ತಾಯಿ ಎಷ್ಟು ನೋವು ಅನ್ಭವಿಸಿ ನೋವು ಅನ್ಭವಿಸಿ ಅನ್ಭವಿಸಿ ಸತ್ಲು ಆ ದೇವ್ರಿಗೆ ಗೊತ್ತು. ಆದ್ರೆ ನನಗೆ ಒಂದು ಮೂಲ್ಯಾಗ ನೋವಿತ್ತು. ಆದ್ರೆ ಅದಕ್ಕೆ ಇವತ್ತು ಸಮಾಧಾನ ಆಯ್ತು. ನನ್ನ ತಾಯಿ ಇವತ್ತು ಆತ್ಮಕ್ಕೆ ತೃಪ್ತಿಯಾಗಿ ಆಕೆಯ ಮಗಳು ನನ್ನ ಸಾವಿಗೆ ಒಂದು ನ್ಯಾಯ ಕೊಟ್ಲಂತ ಆಕೆನೂ ಸಮಾಧಾನ ಇರ್ತಾಳೆ, ನನಗೂ ಸಮಾಧಾನ ಆಯ್ತು. ನಿಜ ನಿಮ್ಲಿಂದ ನನಗೆ ಒಂದು ನ್ಯಾಯ ಸಿಕ್ತು.
Thanks madam, ಆದರೂ ಹೇಳ್ತೇನೆ thanks madam. Parvati, ಇದು ನಮ್ಮ ಕರ್ತವ್ಯ, ಇದು ನಮ್ಮ ಡ್ಯೂಟಿ, ನಾವು ಮಾಡಲೇಬೇಕು. ಆದ್ರೆ ನಿನ್ನ ಧೈರ್ಯಕ್ಕೆ ಮೆಚ್ಚಿದೆ. ನೀನು ಯಾವುದೇ ಥರ ಅಂಜಿಕೆ ಇಲ್ದಂಗೆ ಕಂಪ್ಲೇಂಟ್ ಕೊಟ್ಟು ಅನುಮಾನ ಇದ್ದಿದ್ದನ್ನು ಬಗೆಹರಿಸ್ಕೊಂಡು ಅದನ್ನು ಒಂದು ಇವತ್ತಿನ ಕಾಲದಾಗ ಎಲ್ಲರೂ ಅನುಮಾನ ಬರ್ತಿರ್ತೈತಿ. ಆದ್ರೆ ನಮ್ಗೆ ಯಾಕೆ ಬಿಡಪ್ಪ, ಏನು ಬಿಡಪ್ಪ, ಯಾಕೆ ಸುಮ್ಮ ತಲೆ ಕೆಡ್ಸ್ಕೋಬೇಕು, ಇಲ್ಲ ನಮ್ಮ ಮೈ ಮ್ಯಾಗ ಯಾಕೆ ಕಳ್ಕೊಬೇಕು, ಅದು ಆಮೇಲೆ ಏನಾರ ಬೇರೆ ರೀತಿ ತಿರುಗಿದ್ರೆ ಹೆಂಗೆ, ಇಲ್ಲ ಅವ್ರಂತಾರ ಇವ್ರಂತಾರ, ಏ ಈಕಿಗೆ ಯಾಕೆ ಬೇಕಿತ್ತು, ಈಗ ಹಳ್ಳಿ ಊರು ವಾತಾವರಣ ಅಂದ್ರೆ ಏಕೇನು ದೊಡ್ಡಿದೇನು, ಆಮೇಲೆ ಏನೋ ಒಂದು ಎಡವಟ್ಟಾತು ನೋಡು ಈಕಿಲಿಂದ ನಾತು ಅಂತನೋ ಒಂದು ಯಾವುದೋ ಒಂದು ಭಯ, ಇಷ್ಟೆಲ್ಲದ್ರಾಗೂ ಒಂದು ಭಯ ಯಾವುದೋ ಒಂದು ಇಟ್ಕೊಂಡು ಸುಮ್ಮನೆ ಆಗುವಂಥ ಎಷ್ಟೋ ಸಾವಿರ ಕುಟುಂಬಗಳಿರ್ತಾವು, ಅಲ್ಲ ಲಕ್ಷಾಂತರ ಜನನ ಬಿಡು, ಸಾವಿರ ಅಂತ ಏನಲ್ಲ. ಅಂಥದ್ರಾಗ ನೀನು ಇನ್ನೂ ಕಲಿಯಕತ್ತಿ, ಸಣ್ಣ ವಯಸ್ಸು ಆದರೂ ಎಷ್ಟು ಧೈರ್ಯ ಮಾಡಿ ಆಗಿದ್ದಾಗಲಿ ಅಂತಂದು ಹೇಳಿ ನಮಗೆ ಫೋನ್ ಮಾಡಿ ಕರೆಸಿ ಈ ಒಂದು ತನಿಖೆಗೆ ಏನೇನು ನಮ್ಗೆ ಸಹಾಯ ಮಾಡಬೇಕು ಅಂತಂದದ್ದನ್ನೆಲ್ಲದು ಮನಸ್ಪೂರ್ವಕ ನಮ್ಗೆ ಸಹಾಯ ಮಾಡಿ ನಮ್ಗೆ ಅಂಜಿಕಿಲ್ದಂಗೆ ಇಷ್ಟೊತ್ತಿನಾಗ ಇಂತಲ್ಲಿ ಬಾ ಅಂದ್ರೂ ಬಂದು ಸುಡುಗಾಡೆಗೆ ಬಂದು ಎಲ್ಲ ಮಾಡಿ ನಾ ಹೇಳ್ದೆಲ್ಲ ಮಾಡಿ ನೀನು ಧೈರ್ಯಕ್ಕೆ ಮೆಚ್ಚಬೇಕು. ಆಮೇಲೆ ನಮ್ಗೆ ಸಹಾಯ ಮಾಡಿ ಅಲ್ಲ, ಅದಕ್ಕೆ ನೀನು ನಮ್ಗೆ ಸರಿಯಾಗಿ ಸಹಾಯಕ್ಕೆ ಅಂದ್ರೇನು ನಮ್ಮ ಪೊಲೀಸ್ ಇದಕ್ಕೆ ನೀನು ಸೇರ್ಕೊಂಬಿಡು ಅಂದ್ರೆ ನಿನಗೂ ಒಂದು ಒಳ್ಳೆ ಇದನ್ನಾಗತ್ತೆ. ಯಾಕಂದ್ರೆ ಅಷ್ಟು ಚುರುಕದಿ ನೀನು. ಹ್ಞೂ ಒಂದು ಅರ್ಧ ನಿನ್ಲಿಂದಾನೇ ನಮಗೆ ತನಿಖೆ ಮಾಡೋಕೆ ಭಾಳ ಅನುಕೂಲ ಆಯ್ತು. ನೀನು ಕೊಟ್ಟರು ಒಂದೊಂದು ಕ್ಲೂಗಳಿಂದಾನೇ ನನಗೆ ಈ ತನಿಖೆ ದಾರಿ ಸರಿಯಾಗಿ ಹೋಯ್ತು. ಇಲ್ಲ ಅಂದಿದ್ರೆ ಅಡ್ಡದಿಡ್ಡಿ ಹೋಗಿ ನಾನು ಮತ್ತೆ ಬೇರೆ ಬೇರೆ ರೀತಿ ವಿಚಾರ ಮಾಡಕತ್ತಿದ್ವಿ. ಆದ್ರೆ ನಿನ್ನ ತನಿಖೆ ಒಂದು ಏನಿತ್ತಲ್ಲ ಅದರ ಮುಖಾಂತರ ಹೋದಾಗ ಇವರೇ ಅಂತ ನಮಗೆ ಗೊತ್ತಾಯ್ತು. ಆಯ್ತು ನೋಡುವ, ನೀನು ಚಲೋ ಓದು. ಈಗಂತೂ ನಿಮ್ಮಪ್ಪ ನೀನು ನಿಮ್ಮಪ್ಪನ ಚೆಂದ ನೋಡ್ಕೋ, ಚಲೋ ಓದಿ ನೀನು ನಮ್ಮಂಗೊಂದು ದೊಡ್ಡ ಪೊಲೀಸ್ ಆಫೀಸರ್ ಆಗು. ಯಾಕಂದ್ರೆ ನಿನ್ನ ಎಲ್ಲ ಲಕ್ಷಣಗಳು ನೋಡಿದ್ರೆ ಅದೇ ಥರ ಅನ್ಸುತ್ತೆ. ನಿಮ್ಮ ತಾಯಿ ಅಂತೂ ಮೇಲೆ ಕುತ್ಕೊಂಡು ನೀನು ನೋಡ್ತಿರ್ತಾಳ, ಖುಷಿ ಪಡ್ತಾಳ, ಹಾರೈಸ್ತಾಳ, ಇಷ್ಟವ ನಾ ಹೇಳೋಕ್ಕಾಗದೆ. ಹೌದು ಮೇಡಮ್, ನನಗೂ ನಿಮ್ಮನ್ನು ನೋಡಿದ ಮ್ಯಾಗ ನಿಮ್ಮ ಥರನೇ ಆಗ್ಬೇಕನ್ನೋ ಒಂದು ಇದು ಆಸೆ ಉಟ್ಕೊಳಕತ್ತೈತೆ ಮನಸ್ಸಿನಾಗ. ಯಾಕಂದ್ರೆ ನನ್ನಂಥ ನೊಂದು ಎಷ್ಟೋ ಕಷ್ಟದಾಗಿರೋಂಥವ್ರಿಗೆ ನಿಮ್ಲಿಂದ ಹೆಂಗೆ ಸಹಾಯ ಆಕತೈತಲ್ಲ, ನಾನು ಹಂಗೆ ಮಾಡಬೇಕು. ಯಾಕಂದ್ರೆ ಈಗ ನಾನು ಅನ್ಭವಿಸೀನಿ, ಈಗ ನೀವು ಸಹಾಯ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ, ಅದೇ ರೀತಿ ನಾನು ಆಗ್ತೀನಿ ಮೇಡಮ್. ನಿಜ ಕಷ್ಟಪಟ್ಟು ಓದಿ ನಿಮ್ಮ ಥರ ನಾನು ಒಂದು ಆಫೀಸರ್ ಆಗೇ ಆಗ್ತೀನಿ. ಬೇಜಾರು ಮಾಡ್ಕೋಬೇಡ್ರಿ, ಆಗಿದ್ದಾಗಿ ಹೋಗೈತಿ, ಏನು ಮಾಡೋಕ್ಕಾಗಲ್ಲ. ಅದು ನಿಮಗೆ ಗೊತ್ತಿದ್ದಾಗಿಲ್ಲ, ಆದರೆ ಗೊತ್ತಿಲ್ಲ ಆಗೈತಿ. ಆದ್ರೆ ಒಂದು ಮಾತು ಹೇಳ್ತೀನಿ, ಮನೆಯೊಳಗೆ ಹೆಂಡತಿ ಅಂತ ಅದಳ ಅಂದಮೇಲೆ ಹೆಂಡತಿ ಸ್ಥಾನ ಯಾವತ್ತೂ ಬಿಟ್ಕೊಡ್ಬಾರ್ದು. ಹೆಂಡತಿ ಯಾವತ್ತೂ ಕಡೆಯ ಉಸಿರಿರೋವರೆಗೂ ಆಕೆ ನಿಮ್ಮನ್ನು ನೋಡ್ಕೊಂತಾಳ, ಆಕೆ ನಿಮಗೆ ದ್ರೋಹ ಮಾಡಲ್ಲ. ಆದ್ರೆ ನೀವು ಆಕೆ ದ್ರೋಹ ಮಾಡಿದ್ರೆ ಇಂಥ ಒಂದು ಕಷ್ಟ ನೀವು ಅನ್ಭವಿಸ್ಬೇಕು. ಕಳ್ಕೊಂಡ್ರಿ, ಆದ್ರೆ ಈಗ ವಾಪಸ್ ಬೇಕಂದ್ರೆ ಸಿಗಲ್ಲ. ಅಂತ ಒಂದು ಇದನ್ನು ಅನ್ಭವಿಸ್ಬೇಕಂದ್ರೆ ನಿಮ್ಮ ಕರ್ಮ ಮತ್ತು ನಾ ಹೇಳಕ್ಕಲ್ಲ. ಯಾಕಂದ್ರೆ ಇನ್ನು ಮುಂದೆ ದೊಡ್ಡದಿತ್ತು ಜೀವನ, ಹೆಂಡತಿ ಕೂಡ ಚೆನ್ನಾಗಿದ್ದಿದ್ರೆ ಆದ್ರೆ ಅರ್ಧಕ್ಕೆ ಈ ಒಂಟಿ ಜೀವನ ಅನ್ಭವಿಸ್ಬೇಕಾಯ್ತು. ಕ್ಷಣ ಸುಖಕ್ಕೆ ಒಂದೇನೋ ಒಂದು ಆಸೆಗೆ ಇಂಥ ಒಂದೆಲ್ಲ ಕೆಟ್ಟದನ್ನು ಮಾಡಿ ಸಂಸಾರ, ಈ ಒಂದು ಜೀವನ, ನಿಮ್ಮ ಒಂದು ಕೆಟ್ಟ ಆಸೆಗೆ ಸುಖದ ಸಂಸಾರಕ್ಕೆ ನೀವೇ ಹಾಳು ಮಾಡ್ಕೊಂಡು ನಿಮ್ದಲ್ದನ ಈಕೆಗೂ ತಾಯಿ ಇಲ್ದಂಗೆ ಮಾಡಿ ಇಷ್ಟೆಲ್ಲ ಅನ್ಭವಿಸ್ಬೇಕಾ ಬೇಕಾ ಇದೆಲ್ಲ? ಹ್ಞೂ ಹೆಂಡತಿ ಹೆಂಡತಿ ಇರ್ತಾಳಲ್ಲ, ಹೆಂಡತಿ ಅಂದರೆ ಮನೆ ಮಹಾಲಕ್ಷ್ಮಿ ಅಂತ. ಮನೆ ನಿಮ್ಮ ನೋಡ್ಕೊಂತಾಳ, ನಿಮ್ಮ ಮಗಳು ನೋಡ್ಕೊಂಡು ನಿಮ್ಮ ಸಂಸಾರ, ನಿಮ್ಮ ಮನೆತನ, ನಿಮ್ಮ ಹೊಲ ಫಲ, ನಿಮ್ದು ಎಲ್ಲ ಪ್ರತಿಯೊಂದು ನೋಡ್ಕೊಂಡು ಆಕಿ ಜೀವನ ಮಾಡ್ತಾಳೆ. ಹೆಂಡತಿ ಎಲ್ಲ ನಿಂತಲ್ಲಿ ಇಲ್ಲದ್ದು ಬೇರೆ ಹೆಣ್ಮಕ್ಳಂತಲ್ಲಿ ಯಾಕೆ ಅದನ್ನ ಯಾಕೆ ಹಂಗೆ ತಿಳ್ಕೊಂಡು ಹೋಗ್ಬೇಕು? ಅದು ಆಸೆಗೆ ಹೋಗಿ ದುರಾಸೆ ಪಟ್ಟು ಈ ಥರ ಎಲ್ಲ ಆಗ್ತಾವೆ. ನೀವಾಗೆ ನಿಮ್ಮ ಜೀವನ ಹಾಳ್ಬೇಕು. ನಿಮ್ಗೆ ಅನಿಸ್ವಲ್ತಾ?
ಹೌದ್ರಿ ಮೇಡಮ್, ನಿಜ ನೀವು ಹೇಳೋ ಒಂದೊಂದು ಮಾತು ಇವತ್ತು ನನಗೆ ನೀವು ಡೈರೆಕ್ಟಾಗಿ ಹೊಡಿಲಿಲ್ಲ ಅಂದ್ರಷ್ಟು ಹೊತ್ತು ಶಾಲ್ನಾಗ ಚಪ್ಪಲಿ ಸುತ್ತ ಹೊಡೆದಂಗೆ ಮಾತಾಡಿದ್ರಿ. ನಿಜ, ವಯಸ್ಸಿಗೆ ಬಂದ ಮಗಳಿದ್ದು ನಾನಿಂಥ ಒಂದು ಹೊಲಸ್ತಿನ ಕೆಲಸ ಮಾಡಿದೆ. ಅದರಿಂದ ಬಂಗಾರದಂತ ನನ್ನ ನಿಯಂತ್ರಣ ಕಳ್ಕೊಂಡೆ, ಬಂಗಾರದಂತ ನಮ್ಮ ಸಂಸಾರ ನಾನಾಗಿ ಹಾಳು ಮಾಡ್ಕೊಂಡೆ. ನಿಜ, ನನ್ನಂಥ ಕೆಟ್ಟ ಬುದ್ಧಿ ಬೇರೆ ಪರಸ್ತ್ರೀಯರನ್ನ ಕಣ್ಣೆತ್ತಿ ನೋಡಿ ಇಂಥ ಒಂದು ವ್ಯಾಮೋಹ ಇರೋಂಥ ಪ್ರತಿಯೊಂದು ಗಂಡಿಗೂ ಇಂಥ ಒಂದು ನೋವು ಅನುಭವಿಸುವಂಥದ್ದು ಪಾಠ ಆಗಲಿ. ನಾನು ನೋಡಿ ಕಲೀಲಿ, ಯಾರು ಇಂಥ ತಪ್ಪು ಮಾಡಬಾರ್ದು. ಯಾರು ಇಂಥ ತಪ್ಪು ಮಾಡ್ಲಾರ್ದಂಗೆ ಮನೆ, ಹೆಂಡತಿ, ಮಕ್ಕಳು, ಸಂಸಾರ ಚೆಂದಾಗಿದ್ದು ಸಂಸಾರ ಮಾಡ್ಕೊಂಡು ಹೋಗೋದನ್ನ ಕಲೀಲಿ. ನಿಜ, ನಾನೇ ಒಂದು ಎಲ್ಲರಿಗೂ ಪಾಠ ಆಗ್ಬೇಕು. ನನ್ನ ತಪ್ಪಾಗೈತ್ರಿ ಮೇಡಮ್, ನನ್ನ ತಪ್ಪಾಗೈತೆ.
ಅಪ್ಪ.
ಮಗಳ, ನನ್ನ ತಪ್ಪಾಗೈತ್ವಾ, ನನ್ನ ತಪ್ಪಾತು. ನಾನು ನೀನು ಕ್ಷಮಿಸ್ಲಾರ್ದಂಥ ದೊಡ್ಡ ತಪ್ಪು ಮಾಡೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ತಾಯಿನ ಮುಖ್ಯ. ನಿನಗೆ ಬಂಗಾರದಂಥ ತಾಯಿನ ಇಲ್ದಂಗೆ ಮಾಡಿದೆ. ಆದ್ರೆ ಇವತ್ತಿಂದ ನಿನಗೆ ಮಾತು ಕೊಡ್ತೀನೋ, ಇವತ್ತಿಂದ ತಂದೆನೂ ನಾನು, ತಾಯಿನೂ ನಿನ್ನ ಯಾವ ಒಂದು ನಿನಗೆ ತಾಯಿ ಇಲ್ಲ ಅನ್ನೋ ನೋವು, ಆಮೇಲೆ ನಿನಗೆ ಯಾವುದೇ ಥರ ಕೊರತೆ ಬರಲಾರ್ದಂಗೆ ನಾನು ನೋಡ್ಕೊತೀನಿ. ಆ ಒಂದು ಭರವಸೆ ನಾನು ನಿನಗೆ ಕೊಡ್ತೀನವ. ನಿನಗೆ ಮಾಡಿದ ಅನ್ಯಾಯಕ್ಕೆ ಇದು ಒಂದು ನಾನು ನಿನಗೆ ಭರವಸೆ ಕೊಡ್ತೀನಿ. ನನಗೆ ಕ್ಷಮಿಸ್ತೀಯಲ್ಲವ?
ಹ್ಞೂ ಆತಪ್ಪ, ನೀನು ಅಂದ್ಕೋಬೇಡ, ನೀನು ಚಲೋ ಇದ್ರೆ ಸಾಕು ನಂಗೆ. ಹ್ಞೂ ಕರ್ಕೊಂಡೋಗ್ರಿ ಈಕಿಗೆ. ಕರ್ಕೊಂಡೋಗಿ ಸರಿಯಾಗಿ ಜಡ್ತಾ ಜಡದು ಯಾವ ಯಾವ ಕೇಸ್ ನೋಡಿ ಎಲ್ಲ ಹಾಕಿ ನಾವು ಜೀವನ ಪರ್ಯಂತ ಹೊರ ಬರ್ಬಾರ್ದು ಹಂಗೆ ಮಾಡ್ರಿ. ಹೊರಗೆ ಬಂದ್ರೆ ಇಂಥವ್ರು ಇನ್ನೂ ಎಷ್ಟು ಮನೆ ಸಂಸಾರ ಜೀವನ ಹಾಳು ಮಾಡ್ತಾರನ್ನೋ ಗೊತ್ತಿಲ್ಲ. ಅಲ್ಲೇ ಬಿದ್ದಿರೋಳಕ್ಕ ಏನೋ ಆಸ್ತಿ ಅದು ಇದನ್ನ ದುರಾಸೆಗೆ ಬಿದ್ದು ಒಬ್ರ ಮನೆ ಸಂಸಾರ ಒಂದು ಜೀವ ತಗೊಂಡಲ್ಲ ಈಕಿನ ಮಾತ್ರ. ಹ್ಮ್, ಅಂದಂಗೆ ಇವ್ರ ತಮ್ಮಲದನ ಆತನ ಕರ್ಕೊಂಡೋಗ್ರಿ, ಇಬ್ಬರನ್ನೂ ಅಲ್ಲೇ ಬಿದ್ದು ಕೊಳೆಯೋದ್ರಕ್ಕ ಆಸ್ತಿ ಆಸ್ತಿ ಅಂತಂದು. ಹಾಂ, ಎಸ್ ಮೇಡಮ್.